Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತು ಸೌತೆಕಾಯಿಯಿಂದ ಒಳ್ಳೆ ಒಂದು ರೆಸಿಪಿ ಮಾಡಿ ತೋರ್ಸಾತ್ತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಏನು ಅಂತ ನೋಡ್ಕೊಂಬರೋಣ. 5 ನಿಮಿಷದಲ್ಲೇ ರೆಡಿ ಆಗುತ್ತೆ ರೀ. ಮುಂಜಾನೆ ಹೊತ್ನ್ಯಾಗ ಅರ್ಜೆಂಟ್ ಇದ್ದಾಗ ಸಡನ್ಲಿ ಮಾಡ್ಕೋಬೋದು ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಅದ್ರ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ನಾಲ್ಕು ಅಂತ ವಿಡಿಯೋ ತಪ್ಪದ ನಿಮ್ಗೆ ಬರ್ತಾವ್ರಿ, ನೀವು ಕೂಡ ನೋಡ್ಬೋದು. ಈಗ ನೋಡ್ರಿ, ನಾನು ಸೌತೆಕಾಯಿನ ಸಣ್ಣಾಗಿ ಹೆಚ್ಚಿ ಇಟ್ಕೊಂಡೀನಿ ರೀ. ಇದು ನೀರು ಎಲ್ಲ ತೊಕ್ಕೋಬೇಕ್ರಿ, ಆಮೇಲೆ ತೊಕ್ಕೋತೀನಿ ರೀ ನಾನು. ಈಗ ನೋಡ್ರಿ, ಒಗ್ಗರಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಕಾದೈತ್ರಿ. ಈಗ ನಾನು ಸಾಸ್ಮಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಈಗ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡು ನೋಡ್ರಿ. ಈಗ ನೋಡ್ರಿ, ಜೀರಿಗೆ ಸಾಸ್ಮಿ ಎರಡೂ ಚಟಾಪಟ ಅನ್ನ ಹತ್ಯಾವ್ರಿ. ಈಗ ನಾನು ಫಸ್ಟ್ ಸ್ವಲ್ಪ ಕರಿಬೇವು ಹಾಕ್ಕೋತೀನಿ ರೀ. ಕರಿಬೇವು ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ, ಉಳ್ಳಾಗಡ್ಡಿ ಕರಿಬೇವು. ಈಗ ನೋಡ್ರಿ, ಒಂದು ಉಳ್ಳಾಗಡ್ಡಿ ಕೂಡ ಹೆಚ್ಚಿಟ್ಕೊಂಡೀನಿ, ಅದನ್ನು ನಾನು ಎಣ್ಣೆಯಾಗ ಹಾಕ್ಕೊಂಡೀನಿ ರೀ. ಸ್ವಲ್ಪ ಅದನ್ನು ಒಂದು ಚಮಚಲ್ಲೇ ಕಲಸ್ಕೋಬೇಕಾಗತ್ತೆ ರೀ. ಇದಕ್ಕೆ ಸ್ವಲ್ಪ ಶೇಂಗಾ, ಹುರ್ದು ಶೇಂಗಾ ಇದ್ರೆ ಹುರ್ದು ಶೇಂಗಾ ಹಾಕ್ಕೋಬೇಕ್ರಿ. ಹುರ್ದು ಶೇಂಗಾ ಇಲ್ಲ ಅಂದ್ರೆ ಡೈರೆಕ್ಟ್ ಎಣ್ಣೆಗೂ ಹಾಕ್ಕೋಬೋದು ರೀ. ನಾನು ಹುರ್ದು ಶೇಂಗಾ ಇಟ್ಟೀನಿ, ಶೇಂಗಾನ ಹಾಕ್ಕೋತೀನಿ ರೀ. ಹಂಗೆ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋಬೇಕ್ರಿ. ಭಾಳ ಹಾಕೋದು ಬೇಕಾಗಿಲ್ಲ ರೀ ಹಸಿಮೆಣ್ಸಿನ್ಕಾಯಿನ, ಒಂದಿದ್ರೆ ಸಾಕು ರೀ. ಈಗ ನೋಡಿರಿ, ನಾನು ಶೇಂಗಾ ಹುರ್ದು ಇಟ್ಕೊಂಡಿದ್ದೀನಿ ರೀ, ಅವನು ಅದ್ರೊಳಗೆ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಈ ಪಲ್ಯ ಈಜಿಯಾಗಿ ಸಡನ್ಲಿ ಆಗುತ್ತೆ ರೀ ಬೆಳಗ್ಗೆ ಟೈಮ್ನ್ಯಾಗ. ಮತ್ತು ತರಕಾರಿ ಏನೂ ಇಲ್ಲ ಅಂದಾಗ ಇದು ಒಂದೇ ಇದ್ರೆ ಸಾಕು ರೀ, ಒಪ್ಪತ್ತು ಊಟಕ್ಕೆ ರೆಡಿ ಆಗುತ್ತೆ ರೀ. ಈಗ ನೋಡಿರಿ, ಅಷ್ಟು ಎಣ್ಣೆಯಾಗ ಫ್ರೈ ಆದಮೇಲೆ ನಾನು ಸೌತೆಕಾಯಿನ ನೀರು ಹಿಂಡಿ ಹಿಂಡಿ ತೆಗೆದು ಹಾಕಾತ್ತೀನಿ ನೋಡಿರಿ ಅದ್ರೊಳಗೆ. ಇನ್ನು ಹಾಕೋ ಮುಂದಾಗ ಗ್ಯಾಸು ಪೂರ ಸಣ್ಣ ಇರ್ಬೇಕು ರೀ. ಭಾಳತ್ತೇನೋ ಒಲೆ ಮ್ಯಾಗ ಇಡೋದು ಬೇಕಾಗಿಲ್ಲ ರೀ, ಒಂದು 2-3 ನಿಮಿಷ ಇದ್ರೆ ಸಾಕು ರೀ. ಅದು ಸೌತೆಕಾಯಿ ಹಸಿ ವಾಸನೆ ಹೋಗಲಿ ಅಂತೇಳಿ ಸ್ವಲ್ಪ ಹೊತ್ತಷ್ಟ ಫ್ರೈ ಮಾಡ್ತೀವಿ ರೀ. ಎಣ್ಣೆಯಾಗ ಅದೇನು ಭಾಳ ಕುದಿಸೋ ಅವಶ್ಯಕತೆ ಏನೂ ಇಲ್ಲ ರೀ. ಏನು ನೋಡಿರಿ, ಅದು ಯಾಕಂದ್ರೆ ಮೆತ್ತಗೆ ಇರುತ್ತಲ್ಲ ರೀ, ಮಿಕ್ಸ್ ಆಗಕ್ಕೆ ಸ್ವಲ್ಪ ಕೈ ಹಿಡಿತೈತ್ರಿ. ಯಾಕಂದ್ರೆ ಜಲ್ದಿ ಜಲ್ದಿ ಮಿಕ್ಸ್ ಆಗಂಗಿಲ್ಲ ರೀ. ಅದು ಹೆರ್ಚ್ಕೊಂಡಿರ್ತೀವಲ್ಲ ರೀ, ಹೆರ್ಚು ಮನೇಲೆ ಹಸಿ ಇರುತ್ತೆ ನೋಡಿರಿ. ಹಿಂಗಾಗಿ ಜಲ್ದಿ ಜಲ್ದಿ ಮಿಕ್ಸು ಆಗಂಗಿಲ್ಲ ರೀ ಅದು. ಈಗ ನೋಡಿರಿ, ನಾನು ಪೂರ್ತಿ ಕರೆಕ್ಟಾಗಿ ಒಗ್ಗರಣೆ ಒಳಗೆ ಅವನ್ನ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದ್ರೊಳಗೆ ಶೇಂಗಾ ಹಾಕೋದ್ರಿಂದ ರುಚಿ ಜಾಸ್ತಿ ಆಕೈತ್ರಿ. ಇದನ್ನು ಚಪಾತಿ, ರೊಟ್ಟಿ, ಅನ್ನದ ಜೊತೆಗೆ ತಿನ್ಬೋದು, ಅಷ್ಟು ಮಸ್ತಾಗಿ ರುಚಿ ಆಗತ್ತೆ ರೀ. ಮತ್ತು ಸಡನ್ಲಿ ಮಾಡ್ಕೋಬೋದು ರೀ. ಏನು ಪಲ್ಯ ತಿನ್ನಕ್ಕೆ ಏನೂ ಇಲ್ಲ, ಎಲ್ಲ ಖಾಲಿ ಆಗೈತೆ ಅಂದಾಗ ಸಡನ್ಲಿಯಾಗಿ ಮಾಡ್ಕೋಬೋದು ರೀ. ಈಗ ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಅದನ್ನು ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ.
ಅದು ಮುದ್ದೆ ಮುದ್ದೆಯಾಗಿ ಕುಂದಿರ್ತಲ್ರಿ, ಹಿಂಗಾಗಿ ಉಪ್ಪು ಒಂದೇ ಸೈಡ್ ಕುಂದ್ರಬಾರ್ದು. ಕರೆಕ್ಟಾಗಿ ನೋಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಯಾಕಂದರೆ ಇದು ಹಸಿ ಇರುತ್ತೆ ನೋಡಿರಿ, ಮುದ್ದೆಯಾಗಿ ಕುಂತ್ಬಿಟ್ಟಿರುತ್ತೆ. ಉಪ್ಪು ಎಲ್ಲಿ ಕುಂದಿರುತ್ತೆ ಅಲ್ಲೇ ಕುಂದಿರುತ್ತೆ. ಅದಕ್ಕೆ ಅದನ್ನು ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಸ್ವಲ್ಪ ನಾನು ಚಾಟ್ ಮಸಾಲ ಹಾಕ್ಕೋತೀನಿ ರೀ. ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿಯಾಗಿ ರುಚಿಯಾಗಿ ಬರುತ್ತೆ ರೀ. ಹಂಗಾಗಿ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋತೀನಿ ರೀ. ಮತ್ತೇನು ಬೇಕಾಗಿಲ್ಲ ರೀ ಇದಕ್ಕೆ. ಸ್ವಲ್ಪ ಚಾಟ್ ಮಸಾಲ ಇದ್ರೆ ಸಾಕು ರೀ. ಉಳ್ಕೆದ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲರಿ. ಕರೆಕ್ಟಾಗಿ ಈಗ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ ಚಾಟ್ ಮಸಾಲನು. ಯಾಕಂದ್ರೆ ಅದು ಒಂದೇ ತವಲೆ ಕುಂದಿರುತ್ತಲ್ರಿ, ಹಿಂಗಾಗಿ ನೋಡಿ ನೀಟಾಗಿ ಕಲಸ್ಕೋಬೇಕಾಗತ್ತೆ ರೀ. ನೋಡಿರಿ, ಈಗ ಸೌತೆಕಾಯಿ ನಾನು ಪೂರ್ತಿ ನೀರು ಹಿಂಡಿ ಹಾಕೀನಿ ರೀ, ಆದ್ರೆ ಸ್ವಲ್ಪ ನೀರು ಬಿಡಾಕತೈತೆ ನೋಡಿರಿ. ನೋಡಿರಿ, ಕರೆಕ್ಟಾಗಿ ಈಗ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡೀನಿ. ಸ್ವಲ್ಪ ನೀರು ಬಿಟ್ಟೈತ್ರಿ. ಒಂದು 2 ನಿಮಿಷ ನಾವು ಮುಚ್ಚಿಟ್ರೆ ಅದು ನೀರಿನ ಅಂಶ ಹೋಗಿಬಿಡ್ತೈತ್ರಿ. ಮಸ್ತ್ ರುಚಿ ಆಕೈತ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಬರ್ರಿ, ನಾನಂತ್ರ ಅವಾಗ ಅವಾಗ ಇದನ್ನು ಮಾಡ್ತಿರ್ತೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ರೀ. ಮತ್ತು ನಾನು ಸಡನ್ಲಿ ಮಾಡಬೇಕಾತಂದ್ರೆ ಏನೂ ಇಲ್ಲ ಅಂದಾಗ, ಟೈಮ್ ಸ್ವಲ್ಪ ಇದ್ದಾಗ ಬರ ಬರ ಈ ಥರ ಮಾಡ್ಕೊಂಬಿಡ್ತೀನಿ ರೀ ನಾನು. ನೋಡ್ರಿ, ಈಗ ಮುಚ್ಚಿಟ್ಟೀನಿ, ಎಲ್ಲ ನೀರಿನ ಅಂಶ ಹೋಗಿರುತ್ತೆ ರೀ. ಈಗ ಭಾಳ ಮುಚ್ಚಿಡೋದು ಬೇಕಾಗಿಲ್ಲ, ಸ್ವಲ್ಪ ಹೊತ್ತ ಇಟ್ರೆ ಸಾಕು, ನೀರಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡ್ತೈತೆ ರೀ ಅದು. ನೀರಿನ ಅಂಶ ಇರಲಿಲ್ಲ ಅಂದ್ರೆ ರುಚಿ ಆಗತ್ತೆ ರೀ ಅದಿಲ್ಲ ಅಂದ್ರೆ ರುಚಿ ಬರಂಗಿಲ್ಲ ರೀ. ಯಾಕಂದ್ರೆ ಮೊಸರು ಹಾಕ್ತೀವಲ್ಲ ರೀ ಅದಕ್ಕೆ, ಹಂಗಾಗಿ ಮೊದ್ಲು ನೀರಿನ ಅಂಶ ಪೂರ ಹೋಗ್ಬೇಕು ರೀ ಅದು. ಈಗ ನೋಡಿರಿ, ನಿಮಗೆ ತೋರ್ಸಾತ್ತೀನಿ, ನೀರಿನ ಅಂಶ ಎಷ್ಟು ಇಲ್ಲ ನೋಡಿರಿ, ಪೂರ್ತಿ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟೈತೆ ರೀ. ಈಗ ನೋಡಿರಿ, ಸ್ವಲ್ಪ ನಾನು ಒಂದು 5 ನಿಮಿಷ ಆರಾಕ ಬಿಡ್ತೀನಿ ರೀ ಇದನ್ನು. ಯಾಕಂದ್ರೆ ಸ್ವಲ್ಪ ಆರ್ಬೇಕು ರೀ ಅದು. ಹಾಗಾಗಿ ನಾನು ಆರಾಕ ಬಿಡ್ತೀನಿ ನೋಡಿರಿ. ಈಗ ಸ್ವಲ್ಪ ಉಗುರು ಬೆಚ್ಚಗೆ ಇದ್ರೆ ನಡಿತೈತೆ ರೀ. ಯಾಕಂದ್ರೆ ಫ್ರಿಜ್ನ್ಯಾಗ ಮೊಸರು ಹಾಕ್ತೀವಲ್ಲ ರೀ, ಸ್ವಲ್ಪ ಉಗುರು ಬೆಚ್ಚಗೆ ಅದು ಬಿಸಿ ಇದ್ರೆ ನಡಿತೈತೆ ರೀ. ಈಗ ನೋಡಿರಿ, ಅದನ್ನು ಹಾಕ್ಕೊಂಡು ನಾನು ಮೊಸರು 1 ಕಪ್ ಮೊಸರು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈ ಥರ ಮಾಡಿದ್ರೆ ಮಸ್ತ್ ರುಚಿ ಆಕೈತ್ರಿ. ಅನ್ನ, ರೊಟ್ಟಿ, ಚಪಾತಿ ಎದ್ರಾಗ ಬೇಕಾದ್ರೂ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ರೀ. ಒಂದೊಂದು ಸಲ ನನ್ನ ಮಕ್ಕಳು ಹಂಗನೂ ತಿಂತಾರೆ ಇದನ್ನು, ರೊಟ್ಟಿ ಜೊತೆಗೆಲ್ಲ ಚಪಾತಿ ಜೊತೆಗೆಲ್ಲ ಹಂಗನೂ ತಿಂತಾರೆ, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ನೋಡಿರಿ, ಮೊಸರು ಮಿಕ್ಸ್ ಮಾಡ್ಕೊಂಡೀನಿ. ಈಗ ನೋಡಿರಿ, ಒಂದು ಬೌಲ್ಗೆ ಹಾಕಿ ತೋರ್ಸಾತ್ತೀನಿ ರೀ ಹೆಂಗೆ ಬಂದೈತಿ ಅಂತೇಳ್ರಿ. ಮಸ್ತ್ ರುಚಿ ಆಕೈತ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ನಿಮಗೂ ಕೂಡ ಬಹಳ ಇಷ್ಟ ಆಕೈತ್ರಿ. ನೀವು ಟ್ರೈ ಮಾಡೇ ಮಾಡ್ತೀರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Take care, bye. Next ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.